ಈಗ ತಾವು ಹೇಳ್ದಂಗೆ ಎಲ್ಲ ಕಮ್ಯುನಿಟಿಯಲ್ಲಿ ಕ ಆಯಾ ಸ್ಥಿತಿಗಳಲ್ಲಿ ಇರ್ತಾವೆ, ಕೆಳವರ್ಗದಾಗ ಇರ್ತಾರೆ, ಮೇಲ್ವರ್ಗದಾಗ ಇರ್ತಾರೆ ಸರ್. ಈಗ ಆಲ್ರೆಡಿ ರಿಸರ್ವೇಷನ್ ಇದ್ರೊಳಗೆ ಇದ್ದಂಥವ್ರು ಅವರು ಉತ್ತಮ ಆರ್ಥಿಕ ಶೈಕ್ಷಣಿಕವಾಗಿ ಉತ್ತಮ ಸ್ಥಿತಿಯಲ್ಲಿದ್ರೆ ಅವ್ರು ಅದನ್ನ ಬಿಟ್ಕೊಡ್ಲಿಕ್ಕೆ ಒಪ್ತಾರೆ ಅಂತ ಏನು ಸರ್ ನೆಕ್ಸ್ಟ್?
ಏನು ಹೇಳೋದು ಅರ್ಥ ಆಗ್ತಾ ಇಲ್ಲ ನಮಗೆ.
ಸರ್, ಈಗ ಈ- ಈ ಗಣತಿ ಒಳಗೆ ಎಲ್ಲ ಜಾತಿ
ಇದು ಇಂಡಿವಿಜುವಲ್ ಆಧಾರದ ಮೇಲೆ ಆಗಲ್ಲ. ಆ ಕಮ್ಯುನಿಟಿಗೆ ಎಷ್ಟೆಷ್ಟು ಹೇಗಾಗಿದೆ ಅಂತ ಆ ಪ ಪರ್ಸೆಂಟೇಜ್ ಮೇಲೆ ಸ್ಥಿತಿಗತಿಗಳನ್ನು ತೀರ್ಮಾನ ಮಾಡ್ತಾರೆ. ನಾಳೆ ಸರ್ಟಿಫಿಕೇಟ್ ಸಿಗೋದು ಯಾವಾಗ, ಆ ಸಮಾಜ ಯಾವ ಇದರಲ್ಲಿದೆ, ವರ್ಗದಲ್ಲಿದೆ ಅನ್ನೋದಾಗ ಆ ಕ್ರೈಟೇರಿಯಾದಲ್ಲಿ ಅವರು ಫಿಟ್ ಇನ್ ಆಗ್ತಾರೆ ಅಂತ ನೋಡ್ತಾರೆ.
ಅಲ್ಲ ಸರ್, ಅದು ಮಾಡಿಫೈ ಆಗುತ್ತಾ ಅಂತ.
ಅದು ಇಂಡಿವಿಜುವಲ್ ಮಾಡಿದಾಗ ಆಗುತ್ತೆ, ಇಂಡಿವಿಜುವಲ್ ಮಾಡುವಾಗ ಆಗುತ್ತೆ. ಇಲ್ಲ ಈಗ ಈ ಉದಾಹರಣೆಗೆ ಟು ಎ ಇದೆ, two A present two A present two ಎದಲ್ಲಿ ಅವ್ರು ಯಾವುದೇ ಜಾತಿಗೆ ಸೇ ಹಿಂದುಳಿದ ವರ್ಗದ ಜಾತಿಗೆ ಸೇರಿರಲಿ. ಉದಾಹರಣೆಗೆ ಕುರುಬರಿದ್ದಾರೆ. ಈಗ ಎಂಟು ಲಕ್ಷ ರೂಪಾಯಿ ಮೇಲೆ ಇನ್ಕಮ್ ಇದ್ದರೆ ಅವ್ರಿಗೆ ಟು ಎ ಸರ್ಟಿಫಿಕೇಟ್ ಸಿಗಲ್ಲ ಅಟ್ ಪ್ರೆಸೆಂಟ್. ಅರ್ಥ ಆಯ್ತಾ ನಾನು ಹೇಳೋದು? ಈಗ ಈಡಿಗರಿದ್ದಾರೆ, ಅವ್ರಿಗೆ ಈಗ ಎಚ್ ರಾಮುಲು ಇದ್ದಾರೆ ಅಂತ ಉದಾಹರಣೆಗೆ ನಾನು ಹೇಳೋದು. ಅವರು ದೊಡ್ಡ ಕಾಂಟ್ರಾಕ್ಟ್ ಇರ್ತಾರೆ, ದೊಡ್ಡ ಇವರು ಇರ್ತಾರೆ ಮಂತಂದವ್ರು. ಈಗ ಅವ್ರು ಟು ಎ ಕೊಡು ಅಂದರೆ ಸಿಗಲ್ಲ, because eight lakhs ಇದೆ ಕಟ್ ಆಫ್. ಅದಕ್ಕೆ ಇವತ್ತಿನ ದಿವಸ ಇಂಡಿವಿಜುವಲ್ ಬಂದಾಗ ಈ ಸ್ಥಿತಿಗತಿಗಳು ಬದಲಾವಣೆ ಆಗುತ್ತೆ. ಇದು ಸಮಾಜ ಅಂದರೆ ಆ ವರ್ಗ, ಆ ವರ್ಗದ ಜನರಿಗೆ ಯಾವ ಥರ ನಾವು ಕಾಯ್ದಿರಿಸ್ಬೇಕಂತ ಅಷ್ಟು ತಿಳಿಸಿ ಹೇಳ್ತಾರೆ.
ಈಗ ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರಕಾರ ಕ್ಲಾರಿಫಿಕೇಶನ್.
ನಾನು ಸ್ವಲ್ಪ ದಯವಿಟ್ಟು ಅರ್ಥ ಮಾಡಿ, ನಮ್ಮ ಸಂವಿಧಾನ ಓದಬೇಕು ನೀವು. Schedule caste and schedule tribe ಅವ್ರಿಗೆ ಅವರ ಜಾತಿಯ ಆಧಾರದ ಮೇಲೆ ಅವ್ರಿಗೆ ಸಂಪೂರ್ಣವಾದ ಹಕ್ಕು ಕೊಟ್ಟಿದ್ದಾರೆ ಹೊರತು ಅಲ್ಲಿ ಇದು ಇಲ್ಲ, ಏನು ಎಕನಾಮಿಕ್ ರಿಸ ಇದು ಕಟ್ ಆಫ್ ಇಲ್ಲ. Only after S C S T ಉಳ್ಕಿದ್ರಲ್ಲೆಲ್ಲ economic ಇದು ಕಟ್ ಆಫ್ ಇದೆ.
ಸರ್, ಅವ್ರು ಹೇಳೋದು ಕೆನೆ ಪದರ ಮೀಸಲಾತಿ ಈಗ.
ಕ್ರೀಮಿ ಲೇಯರ್
ಆಯ್ತು, ನನಗೆ ಅಂಡರ್ಸ್ಟುಡ್. ಅವ್ರು ಏನು ಕೇಳ್ತಾರೆ ಅಂತ ಅರ್ಥ ಆಗಲ್ವಾ? ಅದು ಅದ್ರ ಅದಕ್ಕೆ ಅವಕಾಶ ಇಲ್ಲ ಅಂತ ನಾನು ಹೇಳಿದ ಸಂವಿಧಾನದಲ್ಲಿ.
ಕೆಲಸ ಈಗ ವರ್ಗವಾರ ಮೀಸಲಾತಿ ಐತೆ ಅಂತ ಹೇಳಿದ್ರು ಸರ್.
ಅದನ್ನ
ಈಗ ಎಸ್ ಸಿ ಎಸ್ ಟಿಗಳಿಗೆ ಅದು ಅಪ್ಲೈ ಆಗಲ್ಲ ಸರ್.
ಎಸ್ ಸಿ ಎಸ್ ಟಿಗೆ ಅದು ಅಪ್ಲೈ ಆಗೋದಿಲ್ಲ, ಅದು ಅಪ್ಲೈ ಆಗೋದಿಲ್ಲ. ಯಾಕಂದರೆ ಅವರು
ಬಡವರು ಅಲ್ಲಿ ಏನಾಗ್ತಂದ್ರೆ ಬಡವರು ಬಡವರಾಗಿರ್ತಾರೆ, ಶ್ರೀಮಂತ ಶ್ರೀಮಂತರಾಗಿರ್ತಾರೆ.
ಏನು ಹಾಗೇನಿಲ್ಲ ಅಲ್ಲ ನೋಡಿ, ಅದೇನು ಹಾಗೇನಿಲ್ಲ ನೋಡಿ.
ಅದು ತಾರತಮ್ಯ ಬದಲಾವಣೆ ಆಗ್ಬೇಕಲ್ಲ ಇದು. ಅದಕ್ಕೆ ಅದಕ್ಕೆ
ಎಸ್ ಸಿ ಎಸ್ ಟಿ ಜನಸಂಖ್ಯೆ ಅನುಗುಣವಾಗಿ ಕೊಡಬೇಕಂತ ಸಂವಿಧಾನದಲ್ಲಿ ಹೇಳಿದೆ, ಅದ್ರ ಪ್ರಕಾರ ಕೊಡ್ತಾರೆ. ಆದರೆ ಸ್ಥಿತಿಗತಿ ಇರುವಂಥ ಎಸ್ ಸಿ ಎಸ್ ಟಿ ಎಷ್ಟು ಜನ ಇದ್ದಾರೆ? Hardly few people. ಯಾರೋ ಎಮ್ ಎಲ್ ಎ ಆದರು, ಯಾರೋ ದೊಡ್ಡ ಸ್ವಲ್ಪ ಎಷ್ಟು ಜನ ಇದ್ದಾರೆ? Not even one or two percent.
Sir, ಈಗ
ಇನ್ನೂ ನಿಮಗೆ ಹದಿನಾರು ಹದಿನೇಳು ಪರ್ಸೆಂಟ್ ಎಸ್ ಸಿ ಎಸ್ ಟಿಯಲ್ಲಿ ಬಡವರೇ ಇದ್ದಾರೆ ಮತ್ತು ತುಳಿತಕ್ಕೆ ಸಿಕ್ಕವರೇ ಇದ್ದಾರೆ. Hardly one or two percent. ಹಿಂಗಾಗಿ ಆ ಒನ್ ಆ್ಯಂಡ್ ಟೂ ಪರ್ಸೆಂಟಿಗೆ ಮಾಡಲಿಕ್ಕೆ ಅದು ಸಾಧ್ಯವಿಲ್ಲ.
ಅಲ್ಲಲ್ಲ ಸರ್, ಯೋಜನೆಗಳನ್ನ ಟೆನ್ ಪರ್ಸೆಂಟ್ ಏನ್ ಎಸ್ ಸಿ ಎಸ್ ಟಿಗಳಿದ್ದಾರೆ ಸರ್, ಅವ್ರು ಬಳಸ್ಕೊಂತಿದ್ದಾರೆ.
ಹೇಳಿ,
ಇನ್ನು ನೈಂಟಿ ಪರ್ಸೆಂಟ್ ಹಂಗೆ ಇದಾರೆ ಅವರು, ರೀಚ್ ಆಗ್ತಾ ಇಲ್ಲ ಸರ್ ಈಗ.
ಹಾಗೇನಿಲ್ಲ.
ಹಂಗಾಗಿ ಆ ಟೆನ್ ಪರ್ಸೆಂಟ್ ನ ತೆಗೀರಿ ಅನ್ನೋದು
ಇಲ್ಲಿ ಇಲ್ಲಿ ಶೈಕ್ಷ ಅವರಿಗೂ ಕೊಡ್ತಾ ಇರೋದೇನು ಶೈಕ್ಷಣಿಕ ಮತ್ತು ಸಾಮಾಜಿಕ ಮತ್ತು ಜಾಬ್ನಲ್ಲಿ ರಿಸರ್ವೇಷನ್ನು. ಕೆಲವು ಎಕನಾಮಿಕ್ ಆ್ಯಕ್ಟಿವಿಟೀಸ್ ಅಂದರೆ ಈಗ ಏನೇನು ಬೇಕಪ್ಪ, ನೀವು ಗಂಗಾ ಕಲ್ಯಾಣ ಮಾಡ್ಕೊಳ್ತಾರೋ, ಇದು ಕೊಡಬೇಕು, ಯಾರೋ ಟ್ಯಾಕ್ಸಿ ಡ್ರೈವರ್ ಆಗ್ತಿರೋ, ಇದು ಹಣಕಾಸನ್ನು ಕೊಡಬೇಕು, ಅವೆಲ್ಲ ರೀಚ್ ಆಗ್ತಾನೆ ಇರ್ತದೆ. ಯಾರ್ಯಾರು ಪ್ರಯತ್ನ ಮಾಡ್ತಾರೆ ರೀಚ್ ಆಗ್ತದೆ. ಈಗ ನೀವು ಹೇಳ್ದಂಗೆ ಹತ್ತು ಹತ್ತು ಪರ್ಸೆಂಟ್ ಆದ್ರಿಂದ ಅದಕ್ಕೆ ಪ್ರಯತ್ನ ಮಾಡಬೇಕು. ಯಾರೋ ಇರ್ತಾರೆ, ಪ್ರಯತ್ನ ಮಾಡಿದ್ರೆ ಸಿಗ್ತದೆ ಅವ್ರಿಗೂ.
ಕೊಡಲ್ಲ ಸರ್. ಸರ್, ಈಗ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.